ತಾಲೂಕು ಆಡಳಿತದ ವತಿಯಿಂದ ತಹಸೀಲ್ದಾರ್ ಕಚೇರಿಯಲ್ಲಿ ಶ್ರೀ ಮಡಿವಾಳ ಮಾಚಿದೇವರ ಜಯಂತ್ಯೋತ್ಸವವನ್ನು ಅತ್ಯಂತ ಸರಳವಾಗಿ, ಅರ್ಥಪೂರ್ಣವಾಗಿ ಆಚರಿಸಲಾಯಿತು.
ಮಲ ಹೊರುವವರು ಪರಿಶಿಷ್ಟ ಜಾತಿಯಲ್ಲಿದ್ದಾರೆ.
ಭಕ್ತಿಯ ಮೂಲಂ ಬಸವಂ ಕಾಲಂಗೆ ಕಾಲನನುಪಮಶೀಲಂ ಬಸವಂ ಜಂಗಮಘೋರಂ ಬಸವಾರತಿ ಸುಜನ್ನ ಸಜ್ಜನ ಬಸವ ಬಸವನ ನಾಮಂ ಸ್ಮರಿಸುತ್ತಂ ಬಸವೇಶನ ಕೀರ್ತನಗಳಂ ಪಸರಿಸುತ್ತಿದೆ ಜನ್ಮತಿಥಿಯುಂಟೆ ಜಡತಿಥಿಯುಂಟೆ ಮಠ.
ಆದರೆ ಮಲವನ್ನು ತೊಳೆಯುವವರು ಪರಿಶಿಷ್ಟ ಜಾತಿಗೆ ಸೇರಿಸದೇ ಇರುವುದು ಸರಿಯಲ್ಲ. ಮಡಿವಾಳ ಮಾಚಿದೇವರು ಭೀಮಾ ನದಿಯನ್ನು ಈಜುತ್ತಾ ಕಲ್ಯಾಣಕ್ಕೆ ಹೋಗಿ ವಚನ ಸಾಹಿತ್ಯಗಳನ್ನು ಅತ್ಯಂತ ಪ್ರೀತಿಯಿಂದ ಹೊತ್ತುಕೊಂಡು ರಕ್ಷಿಸಿ, ಉಳಿಸಿ, ಬೆಳೆಸಿದವರು. ಸಂವಿಧಾನದ ಆಶಯದಂತೆ ಮಡಿವಾಳರು ಕೂಡ ಪರಿಶಿಷ್ಟ ಜಾತಿಯೊಳಗೆ ಸೇರಿಸಬೇಕೆಂದು ಸಾಮಾಜಿಕ ಚಿಂತಕ ಹಾಗೂ ಹಿರಿಯ ವಕೀಲರಾದ ನಿರುಪಾದೆಪ್ಪ ಗುಡಿಹಾಳ ಹೇಳಿದರು. ಇದಕ್ಕೂ ಪೂರ್ವದಲ್ಲಿ ಶಾಸಕ ಹಂಪನಗೌಡ ಬಾದರ್ಲಿ, ತಹಶೀಲ್ದಾರ್ ಅರುಣಕುಮಾರ ದೇಸಾಯಿ ವೀರಭದ್ರಪ್ಪ ಮಡಿವಾಳ ಮಾಚಿದೇವರ ಕುರಿತು ಮಾತನಾಡಿದರು.
ಕಲ್ಯಾಣದಲ್ಲಿ ಬರುವ ಪೂರ್ವದಲ್ಲಿ ಕಲ್ಯಾಣದ ಎಲ್ಲ ವಾರ್ತೆಯನ್ನು ತಿಳಿದುಕೊಳ್ಳುವುದರ ಮೂಲಕ ಆತನ ಮನ ಹಂಬಲಿಸುತ್ತದೆ.
ಈ ವೇಳೆ ಪಂಪನಗೌಡ ಬಾದರ್ಲಿ, ಸೋಮನಗೌಡ ಬಾದರ್ಲಿ, ಶಿವನಗೌಡ ಗೊರೆಬಾಳ, ಯಂಕಣ್ಣ ಜೋಶಿ, ಬಸವರಾಜ ಹರೇಟನೂರ, ಎಚ್.
ಆತ ಭೀಮಾ ನದಿಯನ್ನು ಈಸಿ ಹೋಗ್ತಾನೆ ಕಲ್ಯಾಣಕ್ಕೆ. ಭೀಮಾ ನದಿಯ ಈಸಿ ಹೋದಂಥ ಸಂದರ್ಭದಲ್ಲಿ ಅಲ್ಲಿ ಅಲ್ಲಮರ ದರ್ಶನ ಆಗ್ತದ.
ಎನ್. ಬಡಿಗೇರ, ಬಸವರಾಜ ಬಾದರ್ಲಿ, ಪಂಪಯ್ಯಸ್ವಾಮಿ ಸಾಲಿಮಠ, ಶರಣಯ್ಯ ತೆಂಗಿನಕಾಯಿ, ಎಂ.
ಅಲ್ಲಮರೊಂದು ಮಾತು ಹೇಳ್ತಾರ, ಕತ್ತಲೆಯೊಳಗೆ ಬೆಳಕು ಹೊಕ್ಕಂತಾಯಿತು ಗುಹೇಶ್ವರನ ಶರಣ ಮಡಿವಾಳ ಮಾಚಿದೇವ ತಂದೆಯ ಕೃಪೆಯಿಂದ ಅಂತ ಹೇಳ್ತಾನೆ.
ದೊಡ್ಡಬಸವರಾಜ, ನೌಕರರ ಸಂಘದ ಅಧ್ಯಕ್ಷರಾದ ಚಂದ್ರಶೇಖರ ಹಿರೇಮಠ ಸೇರಿದಂತೆ ಸಮಾಜದ ಮುಖಂಡರು ಭಾಗವಹಿಸಿದ್ದರು.
ಎಂಥ ಅತ್ಯುತ್ತಮವಾದ ಮಾತು. ಯಾಕಂದ್ರೆ ಮಡಿವಾಳ ಮಾಚಿದೇವರು ವಚನಗಳ ಕಟ್ಟುಗಳನ್ನು ಅತ್ಯಂತ ಪ್ರೀತಿಯಿಂದ ಒತ್ತುಕೊಂಡು ಮೆರೆದವರು, ಅದನ್ನು ಉಳಿಸಿದವರು, ಬೆಳೆಸಿದವರು, ಅಂತ ಮಹಾ ವ್ಯಕ್ತಿತ್ವ ಇರತಕ್ಕಂಥ ವ್ಯಕ್ತಿ. ಆದರೆ ಮಡಿವಾಳ ಮಾಚಿ ತಂದೆ ಎಲ್ಲಿದ್ದನಂದ್ರೆ ಆತ ರಾಜಪ್ರಭುತ್ವದಲ್ಲಿದ್ದ. ನಾವೀಗ ಪ್ರಜಾಪ್ರಭುತ್ವದಲ್ಲಿದ್ದೀವಿ. ಪ್ರಜಾಪ್ರಭುತ್ವದಲ್ಲಿ ಇರ್ತಕ್ಕಂಥ ವ್ಯವಸ್ಥೆಯಲ್ಲಿ ನಾವು ಸಂವಿಧಾನದ ಆಶಯಗಳನ್ನು ಈಡೇರಿಸಬೇಕಾಗೈತೆ, ಪ್ರಜಾಪ್ರಭುತ್ವದ ಮೌಲ್ಯಗಳನ್ನು ಗಟ್ಟಿಗೊಳಿಸಬೇಕಾಗೈತೆ. ಇಂದಿನವರು ಇತಿಹಾಸವನ್ನು ತಿರುಚುವುದರ ಮೂಲಕ ನಮ್ಮ ಬಾಳಿಗೆ ಮಾರಕವಾಗಿರ್ತಕ್ಕಂಥ ವ್ಯವಸ್ಥೆ ಇದೆ. ಒಂದು ಕಡೆ ಮಡಿಯನ್ನೇ ಶ್ರೇಷ್ಠವೆಂದು ಬಿಂಬಿತವಾಗಿರ್ತಕ್ಕಂಥ ಬದುಕು ನಡೆಸ್ತಕ್ಕಂಥ ವ್ಯಕ್ತಿತ್ವ ಒಂದು ಕಡೆಗೆ, ಇನ್ನೊಂದು ಕಡೆ ಮಡಿಯೇ ಮೈಲಿಗೆ ಶ್ರೇಷ್ಠ ಅಂತ ವ್ಯವಸ್ಥೆಯಲ್ಲಿ ಇರ್ತಕ್ಕಂಥ ಈ ಮಡಿವಾಳರು ನಾವು ಅತ್ಯಂತ ಪ್ರೀತಿಯಿಂದ ಅಪ್ಪಿಕೊಳ್ಬೇಕಾಗತ್ತಲ್ಲ. ಯಾರು ಮಲವನ್ನು ಓರುತ್ತಾರೆಯೇ ಅವರು ಎಸ್ಸಿಯಲ್ಲಿದ್ದಾರೆ, ಯಾರು ಮಲವನ್ನು ತೊಳೆಯುತ್ತಾರೆ ಅವರು ಅದೇ ವಿಚಾರದಲ್ಲಿದ್ದಾರೆ, ಅವರು ಸಹ ಎಸ್ಸಿಗೆ ಬರಬೇಕಾಗಿತ್ತು ಇವತ್ತು ದಿನಮಾನಗಳಲ್ಲಿ. ಈ ನಾವು ನಾವು ಅದನ್ನು ಅರ್ಥ ಮಾಡ್ಕೋಬೇಕಾಗಿತ್ತು. ಆ ಕಾರಣಕ್ಕಾಗಿ ಬಂಧುಗಳೇ, ನಾವೆಲ್ಲರೂ ಇವತ್ತು ಈ ದೇಶದ ಐಕ್ಯತೆಯನ್ನು ಕಾಪಾಡಬೇಕಾಗಿದೆ, ಸಮಗ್ರತೆಯನ್ನು ಕಾಪಾಡಬೇಕಾಗಿದೆ. ಈ ದೇಶದ ಐಕ್ಯತೆಯನ್ನು, ಸಮಗ್ರತೆಯನ್ನು, ಭಾವೈಕ್ಯತೆಯನ್ನು ಎತ್ತಿ ಹಿಡಿಯುವುದರ ಮೂಲಕ ನಾವೆಲ್ಲರೂ ಒಂದೇ ಎಂಬ ಭಾವವನ್ನು ಹೊಂದುವುದರ ಮೂಲಕ ನಾವೆಲ್ಲರೂ ಮುಕ್ತಿಯ ಮಾರ್ಗದಡಿಗೆ, ಆತನ ಕೃಪೆಗೆ ಮುಕ್ತಿಯ ಮಾರ್ಗದಡಿಗೆ ಹೋಗಬೇಕೆಂದು ವಿಚಾರವನ್ನು ತಮ್ಮಲ್ಲಿ ಹಂಚಿಕೊಳ್ಳೋದ್ರ ಮೂಲಕ ನನ್ನ ಮಾತಿಗೆ ವಿರಾಮ ನೀಡ್ತೇನೆ.